ಇಲ್ಲಿ ಇಷ್ಟು ದಿನ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದಿದ್ದಕ್ಕೆ ನೀವೆಲ್ಲರೂ ಕೂಡ ಫ್ರೀಯಾಗಿ ರೇಷನ್ನ ಪಡ್ಕೋತಿದ್ರೆ. ಆದರೆ ಕೇಂದ್ರ ಸರ್ಕಾರದಿಂದ ಇವಾಗ ರೇಷನ್ ಕಾರ್ಡ್ ಇರೋರಿಗೆ ಒಂದು ಸಾವಿರ ರೂಪಾಯಿನೂ ಕೂಡ ಕೊಡ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಉಚಿತ ರೇಷನ್ ಜೊತೆ. ಹಾಗಾದರೆ ಯಾರ್ಯಾರಿಗೆ ಒಂದು ಸಾವಿರ ರೂಪಾಯಿ ಸಿಗುತ್ತೆ, ಎಲ್ಲರಿಗೂ ಕೂಡ ಕೊಡ್ತಾರಾ, ಏನಿದು ಲೇಟೆಸ್ಟ್ ಬಂದಿರುವಂಥ ನ್ಯೂಸು, ಇದ್ರ ಬಗ್ಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ, ನಿಮಗೂ ಒಂದು ಸಾವಿರ ರೂಪಾಯಿ ಬೇಕು ಅಂದರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆ ನೀವು ಕೂಡ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬಿಂದ ಏನಾಗುತ್ತೆ ಅಂದರೆ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋಣ. ಇದೀಗ ಪಡಿತರ ಚೀಟಿದಾರರಿಗೆ ಉಚಿತ ಪಡಿತರ ಜೊತೆ ಒಂದು ಸಾವಿರ ರೂಪಾಯಿ ನೀಡಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಅಂದರೆ ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಏನು ಹೋಗಿ ರೇಷನ್ ತಗೋತಾ ಇರಾ, ಅದ್ರ ಜೊತೆಗೆ ಒಂದು ಸಾವಿರ ರೂಪಾಯಿನ ಕೊಡ್ಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇದ್ದೀರಾ. ಈ ದೇಶದಲ್ಲಿ ಅನೇಕ ಕುಟುಂಬಗಳು ಪಡಿತರ ವ್ಯವಸ್ಥೆ ಮೇಲೆ ಅವಲಂಬಿಸಿದೆ. ಅಂದರೆ ಎಷ್ಟೊಂದು ಜನ ಒಂದು ರೇಷನ್ ಅಂಗಡಿಲಿ ಏನೊಂದು ರೇಷನ್ನ ಕೊಡ್ತಾರೆ, ಅದ್ರ ಮೇಲೆ ನಂಬ್ಕೊಂಡು ಅವ್ರ ಜೀವನ ನಡೆಸ್ತಾ ಇರ್ತಾರೆ. ಈಗ ಪಡಿತರ ಸಾಮಗ್ರಿಗಳ ಜೊತೆ ಗ್ರಾಹಕರಿಗೆ ಒಂದು ಸಾವಿರ ರೂಪಾಯಿ ನೀಡಲಾಗುವುದು ಎಂಬ ಮಾತು ಕೇಳಿ ಬರುತ್ತಿದೆ. ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ತರಲು ಸಿದ್ಧತೆ ನಡೆಸಲಾಗುತ್ತಿದೆ. ಅಂದರೆ ಇವಾಗ ಏನು ಹೇಳಿದ್ನಲ್ಲ ನಿಮಗೆ, ಒಂದು ರೇಷನ್ ಅಂಗಡಿಲಿ ಏನೊಂದು ರೇಷನ್ ಕೊಡ್ತಾರೆ, ಅದ್ರ ಜೊತೆಗೆ ಒಂದು ಸಾವಿರ ರೂಪಾಯಿನ ಕೊಡ್ಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಒಂದು ಎಲ್ಲ ಸಿದ್ಧತೆಗಳನ್ನು ಕೂಡ ನಡೆಸ್ತಾ ಇರೋ ಹೊಸ ಯೋಜನೆ ತಗೊಬರೋಕ್ಕೆ. ಹೊಸ ವರ್ಷದಲ್ಲಿ ಈ ದೇಶ ಆರ್ಥಿಕವಾಗಿ ದುರ್ಬಲವಾಗಿರುವ ಕುಟುಂಬಗಳಿಗೆ ಕೇಂದ್ರದಿಂದ ಹೊಸ ಯೋಜನೆಯೊಂದು ಪ್ರಾರಂಭಿಸಲು ಸಿದ್ಧತೆ ನಡೆಸಲಾಗುತ್ತಿದೆ. ಅಂದರೆ ಹೊಸ ವರ್ಷ ಅಂದರೆ ಮುಂದಿನ ವರ್ಷಕ್ಕೆ ನಿಮಗೆ ಏನೊಂದು ಫ್ಯಾಮಿಲಿಗಳು ಅಂದರೆ ಪೂರಾಗಿರ್ತಾರೆ, ಅಂದರೆ ಬಡತನ ರೇಖೆಯಲ್ಲಿ ಇರ್ತಾರೆ ಜನರುಗಳು, ಅಂಥ ಕುಟುಂಬಗಳಿಗೆ ಒಂದು ಸ್ವಲ್ಪ ಎಲ್ಪ್ ಆಗಲಿ ಅಂದ್ಬಿಟ್ಟು ಈ ಒಂದು ಯೋಜನೆ ತರ್ತಾ ಇದ್ದಾರೆ. ಈ ಒಂದು ಯೋಜನೆಗೆ ಏನೇನು ಕಂಡೀಷನ್ಸ್ ಇದೆ ಅಂತಲೂ ಕೂಡ ನೀವು ಕೇಳ್ಬೋದು. ಎಲ್ಲರಿಗೂ ಕೂಡ ಹಾಗಾದರೆ ಒಂದು ಸಾವಿರ ರೂಪಾಯಿ ಕೊಟ್ಬಿಡೋಕ್ಕಾಗುತ್ತಾ ಕೇಂದ್ರ ಸರ್ಕಾರದವರು, ಎಲ್ಲರಿಗೂ ಕೂಡ ಬರುತ್ತಾ ಅಂತ ನೀವು ಕೂಡ ಕೇಳ್ಬೋದು. ಇಲ್ಲಿ ಇವಾಗ ಬಂದಿರೋಂಥ ಮಾಹಿತಿ ಪ್ರಕಾರ ಏನಿದೆ ಅಂದರೆ, ಈ ಒಂದು ರೇಷನ್ ಕಾರ್ಡ್ ಯಾರ್ಯಾರ ಹತ್ರ ಇರುತ್ತಲ್ಲ ಎಲ್ಲರೂ ಕೂಡ ಈ ಒಂದು ಯೋಜನೆಗೆ ಎಲಿಜಿಬಲ್ ಆಗಿರುತ್ತೆ ಅಂತ ಮಾಹಿತಿ ಇದೆ. ಮತ್ತು ಈ ಒಂದು ಯೋಜನೆ ನೀವೇನಾದರೂ ಒಂದು ಲಾಭನ ಪಡ್ಕೋಬೇಕಂದ್ರೆ ಇಲ್ಲಿ ಇವಾಗ ಸದ್ಯಕ್ಕೆ ಬಂದಿರೋಂಥ ಮಾಹಿತಿ ಪ್ರಕಾರ ಇಲ್ಲಿ ನಿಮ್ಮದು ಇ ಕೆ ವೈ ಸಿ ಪೂರ್ಣಗೊಂಡಿರಬೇಕಾಗಿರುತ್ತೆ. ಅಂದರೆ ನಿಮ್ಮದು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎರಡೂ ಕೂಡ ಲಿಂಕ್ ಆಗಿರಬೇಕಾಗಿರುತ್ತೆ. ಅಂಥವ್ರು ಆಟೋಮೆಟಿಕ್ಕಾಗಿ ಎಲಿಜಿಬಲ್ ಆಗ್ತೀರಾ. ಇದ್ರ ಜೊತೆಗೆ ನಿಮ್ಮ ವಾರ್ಷಿಕ ಆದಾಯ ಮೂರು ಲಕ್ಷದ ಒಳಗಡೆ ಇರಬೇಕಾಗಿರುತ್ತೆ. ಅಂದರೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಏನಿರುತ್ತಲ್ಲ ಇನ್ಕಮು, ಅದು ಮೂರು ಲಕ್ಷದ ಒಳಗಡೆ ತೋರಿಸ್ತಾ ಇರಬೇಕಾಗಿರುತ್ತೆ. ಮತ್ತು ನಿಮ್ಮ ಮನೆ ಬಂದ್ಬಿಟ್ಟು thousand two hundred square feet ಒಳಗಡೆ ಇರಬೇಕಾಗಿರುತ್ತೆ. ಅಂದರೆ ನಿಮ್ಮದು ರೇಷನ್ ಕಾರ್ಡ್ ಏನು ಮಾನದಂಡ ಇದೆಯಲ್ಲ ಅದನ್ನ ಫಾಲೋ ಅಪ್ ಆಗಿರಬೇಕು. ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಆಗಿರಬೇಕಾಗಿರುತ್ತೆ. ಮತ್ತು ನಿಮ್ಮದು E K Y C process complete ಆಗಿರಬೇಕಾಗಿರುತ್ತೆ. ಮತ್ತು ಈ ಒಂದು ಯೋಜನೆಗೆ ನಾವು ಅರ್ಜಿ ಸಲ್ಲಿಸಬೇಕಾ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಈ ರೀತಿ ಪ್ರಶ್ನೆಗಳನ್ನ ಡೆಫಿನೆಟ್ಲಿ ಕೇಳೇ ಕೇಳ್ತೀರಾ. ಈ ಒಂದು ಯೋಜನೆ ಇನ್ನೂ ಸದ್ಯಕ್ಕೆ ಲಾಂಚ್ ಆಗಿಲ್ಲ, ಲಾಂಚ್ ಆಗುತ್ತೆ ಅಂತ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಮುಂದಿನ ತಿಂಗಳು ಅಂದರೆ ಜನವರಿ ಅಥವಾ ಫೆಬ್ರವರಿ ಲಾಂಚ್ ಆಗ್ಬೋದು. ಲಾಂಚ್ ಆದಾಗ ಏನಾದರೂ ಅಪ್ಡೇಟ್ ಬೇಕಂದರೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ವಿಡಿಯೋ ಬರುತ್ತೆ. ಧನ್ಯವಾದ.